ವೀಕ್ಷಕರೇ, News Hunter ಗೆ ಸ್ವಾಗತ ಸುಸ್ವಾಗತ. ಈ ಅಮೆರಿಕ ಮತ್ತು ಚೀನಾ ದೇಶಗಳು ನೀನಾ ನಾನಾ ಜಿದ್ದಿಗೆ ನಿಂತಿವೆ. ಎರಡೂ ದೇಶಗಳ ನಡುವೆ ಬ್ಯಾನ್ ವಾರ್ ಶುರುವಾಗಿದೆ. ಈ ಬ್ಯಾನ್ ವಾರ್ಗೆ ನಾಂದಿ ಹಾಡಿದ್ದೇ ಚೀನಾ. ಚೀನಾ ಈ ಹಿಂದೆ ಅಮೆರಿಕಾಗೆ ರಫ್ತು ಮಾಡುತ್ತಿದ್ದ ರೇರ್ ಮಿನರಲ್ಸ್ ಅಂದ್ರೆ ಅಪರೂಪದ ಭೂ ಖನಿಜ ರಫ್ತನ್ನ ಈಗ ನಿಲ್ಲಿಸಿಬಿಟ್ಟಿದೆ. ಈ ರೇರ್ ಮಿನರಲ್ಸ್ ನ ಅವಶ್ಯಕತೆ ಅಮೆರಿಕಾಗೆ ತುಂಬಾನೇ ಇತ್ತು. ಚೀನಾ ದಿಢೀರ್ ಬ್ಯಾನ್ ಮಾಡಿದ್ದರಿಂದ ಅಮೆರಿಕಾಗೆ ಒಂದಿಷ್ಟು ತೊಂದರೆ ಅಂತೂ ಆಗಲಿದೆ. ಹೀಗಾಗಿ ಸಿಟ್ಟಿಗೆದ್ದ ಅಮೆರಿಕ ಚೀನಾದ ಕೆಲವೊಂದು ಆ್ಯಪ್ಗಳನ್ನ ಬ್ಯಾನ್ ಮಾಡಿದೆ. ಹಾಗಿದ್ರೆ ಈ ಎರಡೂ ದೇಶಗಳ ನಡುವೆ ಬ್ಯಾನ್ ವಾರ್ ಶುರುವಾಗಿದ್ದು ಏಕೆ? ಈ ವಾರ್ನಲ್ಲಿ ಹೆಚ್ಚು ನಷ್ಟ ಅನುಭವಿಸುವ ದೇಶ ಯಾವುದು ಅನ್ನೋದರ ಕುರಿತು ಒಂದಿಷ್ಟು ಸಂಗತಿಗಳನ್ನ ಇಲ್ಲಿ ನೋಡೋಣ. ಈ ಕಳೆದ ವಾರ ಅಮೆರಿಕಾಗೆ ಚೀನಾ ಬಿಗ್ ಶಾಕ್ ಕೊಟ್ಟಿದೆ. ಚೀನಾ ಕೊಟ್ಟ ಶಾಕ್ಗೆ ಅಮೆರಿಕ ತಿರುಗೇಟು ಕೊಟ್ಟಿದೆ. ಮೊದಲು ಚೀನಾ ಕೊಟ್ಟ ಶಾಕ್ ಏನು ಅನ್ನೋದನ್ನ ಇಲ್ಲಿ ನೋಡೋಣ. ಅಪರೂಪದ ಭೂ ಖನಿಜಗಳಾದ ಗ್ಯಾಲಿಯಂ, ಜರ್ಮೇನಿಯಂ ಮತ್ತು ಆಂಟಿಮನಿ ಎಂಬ ಈ ಮೂರು ರೇರ್ ಮಿನರಲ್ಸ್ಗಳನ್ನ ಚೀನಾ ಅಮೆರಿಕಾಗೆ ರಫ್ತು ಮಾಡುತ್ತಿತ್ತು. ಈ ಮೂರೂ ಅಪರೂಪದ ಖನಿಜಗಳು ಜಗತ್ತಿನಲ್ಲಿ ಈಗ ಅತ್ಯಂತ ನಿರ್ಣಾಯಕ ಪಾತ್ರವನ್ನು ಹೊಂದಿವೆ. ಯಾಕೆಂದ್ರೆ ಇವು ಎಲ್ಲಾ ದೇಶಗಳಿಗೂ ಬೇಕಾಗಿರೋ ಖನಿಜಗಳೇ. ಹಾಗಿದ್ರೆ ಇವುಗಳಿಗೆ ಅಷ್ಟೊಂದು ಮಹತ್ವ ಏಕೆ ಅನ್ನೋದನ್ನ ಇಲ್ಲಿ ಹೇಳ್ತೇವೆ ಕೇಳಿ. ಈ ಗ್ಯಾಲಿಯಂ ಇದೆ ಅಲ್ವಾ, ಇದು ಹಗುರವಾದ ಮತ್ತು ಮೆದುವಾದ ಖನಿಜ. ಇದನ್ನು ಕಂಪ್ಯೂಟರ್ ತಯಾರಿಕೆಯಲ್ಲಿ, ಯುದ್ಧ ಶಸ್ತ್ರಾಸ್ತ್ರಗಳ ತಯಾರಿಕೆಯಲ್ಲಿ, ನವೀಕರಿಸಬಹುದಾದ ಯುದ್ಧ ತಂತ್ರಜ್ಞಾನಗಳಲ್ಲಿ ಇದನ್ನ ಬಳಸ್ತಾರೆ. ಹಾಗೇನೆ ಈ ಜರ್ಮೇನಿಯಂ ಇದೆ ಅಲ್ವಾ, ಇದನ್ನ ಸೌರಕೋಶಗಳಂತ ಕಡಿಮೆ ಕಾರ್ಬನ್ ತಂತ್ರಜ್ಞಾನಗಳಲ್ಲಿ ಬಳಸ್ತಾರೆ. ಇನ್ನು ಈ ಆಂಟಿಮಿನಿಯಾವನ್ನ ಬುಲೆಟ್ ತಯಾರಿಕೆಗಳು ಸೇರಿದಂತೆ ಇನ್ನಿತರೆ ಯುದ್ಧ ಶಸ್ತ್ರಾಸ್ತ್ರಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಅಮೆರಿಕ ಯುದ್ಧ ಶಸ್ತ್ರಾಸ್ತ್ರಗಳ ತಯಾರಿಕೆಯಲ್ಲಿ ಜಗತ್ತಿನಲ್ಲಿ ಮುಂದಿದೆ, ಹಾಗೇನೆ ತಂತ್ರಜ್ಞಾನದಲ್ಲೂ ಕೂಡ. ಹೀಗಾಗಿ ಅಮೆರಿಕಾಗೆ ಈ ಮೂರು ಅಪರೂಪದ ಭೂ ಖನಿಜಗಳು ಅವಶ್ಯವಾಗಿ ಬೇಕಾಗಿರವು. ಈಗ ಚೀನಾ ಇವುಗಳನ್ನು ಬ್ಯಾನ್ ಮಾಡಿದ್ದರಿಂದ ಅಮೆರಿಕಾಗೆ ಹೊಡೆತವಂತೂ ಬಿದ್ದಿದೆ. ಹಾಗಿದ್ರೆ ಇವುಗಳನ್ನ ಚೀನಾ ಬ್ಯಾನ್ ಮಾಡಿದ್ರೆ ಆಯ್ತು, ಮಾಡ್ಲಿ, ಬೇರೆ ದೇಶಗಳಿಂದ ಅಮೆರಿಕ ತರಿಸ್ಕೋಬಹುದಲ್ವಾ? ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅಮೆರಿಕಾಗೆ ಇರುವ ರಿಕ್ವೈರ್ಮೆಂಟ್ ರೇರ್ ಮಿನರಲ್ಸ್ಗಳನ್ನು ಒದಗಿಸಲು ಇನ್ಯಾವ ದೇಶದಿಂದನೂ ಸಾಧ್ಯ ಇಲ್ಲ. ಯಾಕಂದ್ರೆ ಪ್ರತಿ ವರ್ಷ ಅಮೆರಿಕಾಗೆ ಬೇಕಾಗಿರುವ ರೇರ್ ಮಿನರಲ್ಸ್ಗಳನ್ನು ಒದಗಿಸುವ ಶಕ್ತಿ ಚೀನಾಗೆ ಮಾತ್ರ ಇದೆ. ಜಗತ್ತಿನ ಎಲ್ಲಾ ರೇರ್ ಮಿನರಲ್ಸ್ಗಳನ್ನು ಚೀನಾ ತನ್ನ ಪಾತಾಳದಲ್ಲಿ ಇಟ್ಕೊಂಡ್ಬಿಟ್ಟಿದೆ. ಈ ರೇರ್ ಮಿನರಲ್ಸ್ಗಳು ಚೀನಾ ಭೂಮಿಯಲ್ಲಿ ಬಿಟ್ಟರೆ ಇನ್ಯಾವ ದೇಶದ ಭೂಮಿಯಲ್ಲೂ ಅಷ್ಟು ದೊರೆಯೋದಿಲ್ಲ. ಅದರ ಒಂದು ಅಂಕಿಅಂಶ ನಿಮ್ಮ ಮುಂದೆ ಇಡ್ತೇವೆ ನೋಡಿ. ಜಗತ್ತಿನಲ್ಲಿ ಶೇಕಡ ಅರವತ್ತೆಂಟು ಪಾಯಿಂಟ್ ಐದು ಏಳರಷ್ಟು ಚೀನಾ ಉತ್ಪಾದಿಸಿದರೆ, ಅಮೆರಿಕ ಶೇಕಡ ಹನ್ನೆರಡು ಪಾಯಿಂಟ್ ಎರಡು ಒಂಬತ್ತರಷ್ಟು, ಮಯನ್ಮಾರ್ ಶೇಕಡ ಹತ್ತು ಪಾಯಿಂಟ್ ಎಂಟು ಆರರಷ್ಟು, ಆಸ್ಟ್ರೇಲಿಯಾ ಶೇಕಡ ಐದು ಪಾಯಿಂಟ್ ಒಂದು ನಾಲ್ಕರಷ್ಟು ಉತ್ಪಾದನೆಯನ್ನ ಮಾಡ್ತವೆ. ಹೀಗಾಗಿ ಜಗತ್ತಿನಲ್ಲೇ ಅತಿ ಹೆಚ್ಚು ರೇರ್ ಮಿನರಲ್ಸ್ಗಳನ್ನು ಉತ್ಪಾದಿಸುವ ದೇಶ ಚೀನಾ. ಅಮೆರಿಕಾಗೆ ಅವಶ್ಯವಿರುವ ಶೇಕಡ ಅರವತ್ತರಷ್ಟು ರೇರ್ ಮಿನರಲ್ಸ್ಗಳನ್ನ ಚೀನಾ ಒದಗಿಸುತ್ತಾ ಬಂದಿದೆ. ಈಗ ಇದ್ದಕ್ಕಿದ್ದಂತೆ ಚೀನಾ ಬ್ಯಾನ್ ಮಾಡಿದ್ರಿಂದ ಅಮೆರಿಕಕ್ಕೆ ತೊಂದರೆ ಆಗೋದಂತೂ ಪಕ್ಕ. ಚೀನಾದ ಈ ನಿರ್ಧಾರದಿಂದ ಸಿಟ್ಟಿಗೆದ್ದ ಅಮೆರಿಕ ಈ ಹಿಂದೆ ಭಾರತ ಸರ್ಕಾರ ರಕ್ಷಣೆ ದೃಷ್ಟಿಯಿಂದ ಐವತ್ತಕ್ಕೂ ಹೆಚ್ಚು ಚೀನಾ ಆ್ಯಪ್ಗಳನ್ನು ಬ್ಯಾನ್ ಮಾಡ್ತಲ್ಲ, ಅದೇ ರೀತಿ ಅಮೆರಿಕ ಚೀನಾದ ಒಂದಿಷ್ಟು ಆ್ಯಪ್ಗಳನ್ನು ಬ್ಯಾನ್ ಮಾಡಿದೆ. ಅಮೆರಿಕದ ಈ ನಿರ್ಧಾರಕ್ಕೆ ಚೀನಾನು ತಿರುಗೇಟು ಕೊಟ್ಟಿದೆ. ಆ ತಿರುಗೇಟು ಏನಂದ್ರೆ, ಚೀನಾ ಅಮೆರಿಕದಿಂದ ಆಮದು ಮಾಡಿಕೊಳ್ಳುತ್ತಿದ್ದ ಮೈಕ್ರೋಚಿಪ್ ಮತ್ತು ಇತರೆ ಕಂಪ್ಯೂಟರ್ ಬಳಕೆ ವಸ್ತುಗಳನ್ನು ಇನ್ನು ಮುಂದೆ ಆಮದು ಮಾಡಿಕೊಳ್ಳೋದಿಲ್ಲ ಅಂತ ಚೀನಾ ಹೇಳಿದೆ. ಇದ್ದಕ್ಕಿದ್ದಂತೆ ಚೀನಾದ ಈ ನಿರ್ಧಾರಕ್ಕೆ ಕಾರಣವೇನು? ಕಾರಣ ತುಂಬಾ ಸುಲಭ. ಚೀನಾಗೆ ಈಗ ಅಮೆರಿಕಾದಿಂದ ಭಯ ಶುರುವಾಗಿದೆ. ಯಾಕೆಂದ್ರೆ ಮುಂದಿನ ಜನವರಿಯಿಂದ ಅಮೆರಿಕಾದಲ್ಲಿ ಟ್ರಂಪ್ ಅಬ್ಬರ ಶುರುವಾಗಲಿದೆ. ಟ್ರಂಪ್ಗೆ ಚೀನಾ ಮೇಲೆ ಅದೆಷ್ಟು ಸಿಟ್ಟು ಅನ್ನೋದು ಜಗತ್ತಿಗೆ ಗೊತ್ತಿದೆ. ಕೊರೋನಾ ಸಂದರ್ಭದಲ್ಲಿ ಕೊರೋನಾ ವೈರಸ್ ಅನ್ನು ಚೀನಾ ವೈರಸ್ ಎಂದು, ಇಡೀ ಜಗತ್ತಿಗೆ ಚೀನಾ ದೇಶವೇ ಕೊರೋನಾ ಹರಿಬಿಟ್ಟಿದೆ ಎಂದು ಟ್ರಂಪ್ ಜಾಗತಿಕ ಮಟ್ಟದಲ್ಲಿ ಘಂಟಾಘೋಷವಾಗಿ ಹೇಳ್ತಿದ್ರು. ಈ ಮೂಲಕ ಟ್ರಂಪ್ ಚೀನಾ ಮಾನ ಮರ್ಯಾದೆಯನ್ನ ಜಾಗತಿಕ ಮಟ್ಟದಲ್ಲಿ ತೆಗೆದಿದ್ರು. ಹಾಗೇನೆ ಎರಡ್ ಸಾವಿರದ ಇಪ್ಪತ್ತರ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಟ್ರಂಪ್ ಸೋಲಿಗೆ ಪ್ರಮುಖ ಕಾರಣ ಕೊರೋನಾ ಎಂದು ವರದಿಗಳು ಹೇಳಿವೆ. ಹೀಗಾಗಿ ಟ್ರಂಪ್ಗೆ ಚೀನಾ ಮೇಲೆ ಇನ್ನೂ ಆ ಸಿಟ್ಟಿದೆ. ಇನ್ ಮುಂದಿನ ದಿನಗಳಲ್ಲಿ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಚೀನಾ ವಿರುದ್ಧ ಮಾತನಾಡಬಾರದು ಎಂಬ ಕಾರಣಕ್ಕೆ ಚೀನಾ ಅವಶ್ಯವಿರುವ ರೇರ್ ಮಿನರಲ್ಸ್ ಗಳನ್ನ ಬ್ಯಾನ್ ಮಾಡಿ ಅಮೆರಿಕವನ್ನು ಹೆದರಿಸೋ ಪ್ರಯತ್ನವನ್ನ ಮಾಡುತ್ತಿದೆ. ಹೀಗಾಗಿ ದೇಶದ ಸುರಕ್ಷತೆ ಮತ್ತು ರಕ್ಷಣೆ ದೃಷ್ಟಿಯಿಂದ ಈ ರೇರ್ ಮಿನರಲ್ಸ್ ಗಳನ್ನ ಬ್ಯಾನ್ ಮಾಡುತ್ತಿದ್ದೇವೆ ಎಂದು ಚೀನಾ ಹೇಳಿದೆ. ಯಾಕೆಂದ್ರೆ ಮುಂದೆ ಟ್ರಂಪ್ ಚೀನಾದಿಂದನೇ ಇವುಗಳನ್ನೆಲ್ಲ ತರಿಸ್ಕೊಂಡು ಅದರಿಂದನೇ ಶಸ್ತ್ರಾಸ್ತ್ರಗಳನ್ನ ರೆಡಿ ಮಾಡಿ ನಂತರ ಚೀನಾ ವಿರುದ್ಧನೇ ಯುದ್ಧ ಸಾರಿದ್ರು ಸಾರ್ಬೋದು ಅನ್ನೋದು ಚೀನಾ ಭಯ. ಹಾಗಿದ್ರೆ ಟ್ರಂಪ್ ಇದಕ್ಕೆ ಬೆದರ್ತಾರಾ? ರೇರ್ ಮಿನರಲ್ಸ್ಗಳು ಬೇಕು ಅಂತಂದ್ರೆ ಬೆದರಲೇಬೇಕು, ಇಲ್ದಿದ್ರೆ ಅದಕ್ಕೆ ಪರ್ಯಾಯ ಮಾರ್ಗವನ್ನು ಹುಡುಕ್ಬೇಕು. ಜಗತ್ತಿನಲ್ಲಿ ಶೇಕಡ ಅರವತ್ತೆಂಟರಷ್ಟು ರೇರ್ ಮಿನರಲ್ಸ್ ಗಳನ್ನ ಚೀನಾನೇ ಉತ್ಪಾದಿಸುವುದರಿಂದ ಇದಕ್ಕೆ ಪರ್ಯಾಯ ಮಾರ್ಗವನ್ನು ಹುಡುಕೋದು ಟ್ರಂಪ್ಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಿದ್ರೆ ಮುಂದೆ ಟ್ರಂಪ್ ಏನ್ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ಇನ್ನು ಇತ್ತ ಚೀನಾ ಅಮೆರಿಕಾಗೆ ರಫ್ತು ಮಾಡುತ್ತಿದ್ದ ರೇರ್ ಮಿನರಲ್ಸ್ ಅನ್ನ ಬ್ಯಾನ್ ಮಾಡುತ್ತಿದ್ದಂತೆ ಭಾರತಕ್ಕೂ ನಡುಕ ಶುರುವಾಗಿದೆ. ದೆಹಲಿಯಲ್ಲಿ ನಡೆಯುತ್ತಿರುವ ಲೋಕಸಭಾ ಅಧಿವೇಶನದಲ್ಲಿ ಕಾಂಗ್ರೆಸ್ ಮುಖಂಡ ಅಧೀರ್ ರಂಜನ್ ಚೌಧರಿ ಅವರು ಭಾರತ ಸರ್ಕಾರವನ್ನ ಎಚ್ಚರಿಸುವ ಕೆಲಸ ಮಾಡಿದ್ದಾರೆ. ಯಾಕೆಂದ್ರೆ ಭಾರತ ಚೀನಾದಿಂದ ಪ್ರತಿ ವರ್ಷ ಶೇಕಡ ಎಪ್ಪತ್ತರಷ್ಟು ಅಪರೂಪದ ಭೂ ಖನಿಜವನ್ನ ಆಮದು ಮಾಡ್ಕೊಳ್ತಿದೆ. ಹೀಗಾಗಿ ಮುಂದೆ ನಮ್ಮ ದೇಶಕ್ಕೂ ಬ್ಯಾನ್ ಮಾಡಿ ಬೆದರಿಸೋ ತಂತ್ರಕ್ಕೆ ಚೀನಾ ಮುಂದಾದ್ರೂ ಆಗ್ಬೋದು. ಆ ಕಾರಣಕ್ಕಾಗಿ ಭಾರತ ರೇರ್ ಮಿನರಲ್ಸ್ಗಳಿಗಾಗಿ ಚೀನಾದ ಮೇಲೆ ಹೆಚ್ಚು ಅವಲಂಬನೆ ಆಗೋದು ಒಳ್ಳೆಯದಲ್ಲ. ಅದ್ರ ಬದಲಾಗಿ ನಮ್ಮ ಭೂಮಿಯಲ್ಲೇ ಆ ಅಪರೂಪದ ಖನಿಜಗಳನ್ನು ಹುಡುಕೋ ಪ್ರಯತ್ನ ಆಗಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಅಧೀರ್ ರಂಜನ್ ಚೌಧರಿ ಸಲಹೆಯನ್ನ ನೀಡಿದ್ದಾರೆ. ಇಲ್ಲಿ ಇನ್ನೊಂದು ಪ್ರಮುಖ ವಿಚಾರ ಏನ್ ಗೊತ್ತಾ? ಚೀನಾ ಇವುಗಳನ್ನ ಬ್ಯಾನ್ ಮಾಡಿದ್ರಿಂದ ಅಮೆರಿಕಕ್ಕೆ ಮಾತ್ರ ಸಮಸ್ಯೆ ಎಂದು ಹೇಳಕ್ಕಾಗಲ್ಲ. ಇದರಿಂದ ಚೀನಾಕ್ಕೂ ತೊಂದರೆ ಇದೆ. ಯಾಕೆಂದ್ರೆ ಜಗತ್ತಿನಲ್ಲಿ ರೇರ್ ಅರ್ತ್ ಮಿನರಲ್ಸ್ ಗಳನ್ನ ಹೆಚ್ಚು ಬಳಕೆ ಮಾಡೋ ದೇಶ ಅಂದ್ರೆ ಅದು ಅಮೆರಿಕ. ಹೀಗಾಗಿ ಅಮೆರಿಕ ಚೀನಾದಿಂದ ಪ್ರತಿ ವರ್ಷ ಶೇಕಡ ಅರವತ್ತರಷ್ಟು ರೇರ್ ಮಿನರಲ್ಸ್ ಗಳನ್ನ ಆಮದು ಮಾಡ್ಕೊಳ್ತಿತ್ತು. ಈಗ ಚೀನಾ ಇದಿಷ್ಟನ್ನು ಯಾವ ದೇಶಕ್ಕೆ ರಫ್ತು ಮಾಡುತ್ತೆ? ಯಾವ ದೇಶಕ್ಕೂ ಇದು ಬೇಕಾಗಿಲ್ಲ ಅಂದಮೇಲೆ ಇದನ್ನು ಯಾವ ದೇಶ ತಗೊಳುತ್ತೆ? ಹೀಗಾಗಿ ಚೀನಾ ಅಮೆರಿಕಕ್ಕೆ ರಫ್ತು ನಿಲ್ಲಿಸಿದ್ರೆ ಅದನ್ನ ತನ್ನ ದೇಶದಲ್ಲೇ ಇಟ್ಕೊಂಡು ಕೊಳಸ್ಕೋಬೇಕೋ ಹೊರತು ಬೇರೆ ಇನ್ನೇನು ದಾರಿ ಇಲ್ಲ. ಹೀಗೇನಾದ್ರೂ ಚೀನಾ ಮಾಡಿದ್ರೆ ಅದರ ಆರ್ಥಿಕತೆಗೇನೆ ದೊಡ್ಡ ಹೊಡೆತ ಬೀಳುತ್ತೆ. ಈ ರೇರ್ ಮಿನರಲ್ಸ್ ಕತೆ ಇದೆಯಲ್ಲ, ಅಮೆರಿಕ ಮತ್ತು ಚೀನಾ ದೇಶಗಳಿಗೆ ಹಲ್ಲು ಕಡಲೆ ಕತೆ ಇದ್ದಂತೆ. ಚೀನಾ ಬಳಿ ಬೇಕಾದಷ್ಟು ರೇರ್ ಮಿನರಲ್ಸ್ ಇದೆ, ಆದ್ರೆ ಅದರ ಬಳಕೆ ಚೀನಾಗೆ ಹೆಚ್ಚು ಗೊತ್ತಿಲ್ಲ. ಇನ್ನು ಈ ಅಮೆರಿಕ ತಂತ್ರಜ್ಞಾನ ಮತ್ತು ಮಿಲಿಟರಿಗೆ ಇದು ಬೇಕೇ ಬೇಕು, ಆದ್ರೆ ಮಿನರಲ್ಸ್ ಇಲ್ಲ. ಹೀಗಾಗಿ ಎರಡೂ ದೇಶಗಳಿಗೆ ಹಲ್ಲಿದ್ರೆ ಕಡಲೆ ಇಲ್ಲ, ಕಡಲೆ ಇದ್ರೆ ಹಲ್ಲಿಲ್ಲ ಅನ್ನೋ ಕತೆ ಇದು. ಚೀನಾ ಇದ್ಯಾವುದನ್ನು ಯೋಚಿಸದೆ ಅಮೆರಿಕವನ್ನು ಬೆದರಿಸಲು ಬ್ಯಾನ್ ಮಾಡಿ ಆಗಿದೆ. ಚೀನಾದ ಈ ನಿರ್ಧಾರದಿಂದ ಮುಂದಿನ ದಿನಗಳಲ್ಲಿ ಟ್ರಂಪ್ ನಡೆ ಏನು ಅನ್ನೋದನ್ನ ಜಗತ್ತು ಕುತೂಹಲದಿಂದ ಕಾದು ನೋಡ್ತಿದೆ. ಇದು ವೀಕ್ಷಕರೇ ಇವತ್ತಿನ ಸ್ಪೆಷಲ್. ಮತ್ತೆ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್. ಜೈ ಕರ್ನಾಟಕ.